Kejriwal जी, आपके यहां भगदड़ क्यों मची है? 10 साल तक ये आम आदमी पार्टी और केजरीवाल ने जनता को धोखा देने का काम किया है। 50% से ज्यादा विधायक बदलने पड़े, उनको छोड़कर चले गए।
ಸ್ನೇಹಿತರೆ, ರಾಷ್ಟ್ರ ರಾಜಧಾನಿ ಡೆಲ್ಲಿಯಲ್ಲಿ ಇದೀಗ ಬಹಿರಂಗವಾಗಿ ಚುನಾವಣಾ ಪ್ರಚಾರ ಮಾಡುವಂಥದ್ದಕ್ಕೆ ಕೊನೆಯಾಗಿದೆ. ಇನ್ನೇನಿದ್ರೂ ಕೂಡ ಎಲೆಕ್ಷನ್ ರಿಸಲ್ಟ್ ಇದರದ್ದೇ ಒಂದು ಸುದ್ದಿ ಅಂತಾನೆ ಹೇಳಬಹುದು. ಈ ಬಾರಿ ಡೆಲ್ಲಿಯಲ್ಲಿ ಮಾಜಿ ಮುಖ್ಯಮಂತ್ರಿ Aravind Kejriwal ಅವರು ತಮ್ಮ ಪಕ್ಷ 55 ಸ್ಥಾನಗಳನ್ನು ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳ್ತಾ ಇದ್ರೆ, Narendra Modi ನೇತೃತ್ವದ BJP ಮತ್ತು Congress ಪಕ್ಷಗಳು ಕೇಜ್ರಿವಾಲ್ ಈ ಬಾರಿ ಚುನಾವಣೆಯಲ್ಲಿ ಸೋಲೋದು ಖಚಿತ, ನಿಶ್ಚಿತ ಅಂತ ಹೇಳ್ತಾ ಇವೆ. ಇನ್ನು ಡೆಲ್ಲಿ ಚುನಾವಣೆಯಲ್ಲಿ ಗೆಲುವು ಅಥವಾ ಸೋಲನ್ನು ನಿರ್ಧರಿಸುವಂತಹ ಪ್ರಮುಖ 10 ಅಂಶಗಳ ಬಗ್ಗೆ ನೋಡೋಣ. ಈ 10 ಅಂಶಗಳು, ಈ 10 ಪಾಯಿಂಟ್ಸ್ಗಳು ಡೆಲ್ಲಿಯಲ್ಲಿ ಆಮ್ ಆದ್ಮಿ ಪಕ್ಷ ಮತ್ತೆ ಸರ್ಕಾರವನ್ನು ರಚಿಸ್ತದಾ ಅಥವಾ BJP ಅಥವಾ Congress ಪಕ್ಷ AAPಯನ್ನ ಅಂದ್ರೆ ಆಮ್ ಆದ್ಮಿ ಪಕ್ಷವನ್ನ ಸೋಲಿಸ್ತದಾ ಅನ್ನುವಂತಹ ಒಂದು ವಿಷಯವನ್ನ ನಿರ್ಧರಿಸುತ್ತೆ. ಅದರ ಕುರಿತು ನೋಡೋಣ. ಸ್ನೇಹಿತರೆ, ಅಲ್ಲಿ ನಡೆಯುವಂತಹ ಮತದಾನ ಡೆಲ್ಲಿಯಲ್ಲಿ 2015ರಲ್ಲಿ 67.13% ಮತದಾನ ನಡೆದಿತ್ತು. 2020ರಲ್ಲಿ 62.59% ಮತದಾನ ನಡೆದಿದೆ. ಆದರೆ ಎರಡು ಬಾರಿ ಮತದಾನ ಶನಿವಾರ ನಡೆದಿತ್ತು. ಇನ್ನು ವೀಕೆಂಡ್ನಲ್ಲಿ ನಡೆಯುವ ಕಾರಣ ಜನರು ರಜೆ ಮೇಲೆ ಬೇರೆ ಬೇರೆ ಕಡೆಗೆ ಹೋಗ್ತಾರೆ. ಇನ್ನು ಈ ಬಾರಿ ಅದಕ್ಕಾಗಿಯೇ ವೆಡ್ನೆಸ್ಡೇ ಅಂದರೆ ಬುಧವಾರ ಮತದಾನ ನಡೀತಾ ಇದೆ. ಮತದಾರರ ಪ್ರಮಾಣ ಹೆಚ್ಚಾಗುತ್ತೆ ಅನ್ನುವಂತಹ ಒಂದು ಮಾತುಗಳು ಇದೀಗ ಕೇಳಿ ಬರ್ತಾ ಇದೆ. ಇನ್ನು ಮತ ವಿಭಜನೆ ಅಂದ್ರೆ ಮತ ವೋಟ್ ಡಿವೈಡ್ ಆಗೋದು. 2004ರ ಲೋಕಸಭಾ ಚುನಾವಣೆಯ ನಂತರ ಮತ ವಿಭಜನೆಯ ಮಾದರಿಯನ್ನ ಗಮನಿಸಲಾಗಿದೆ. ಅಂದ್ರೆ ಲೋಕಸಭೆಯಲ್ಲಿ ಬೇರೆಯವರೊಂದಿಗೆ ಮತ್ತು ವಿಧಾನಸಭೆಯಲ್ಲಿ ಬೇರೆ ಪಕ್ಷದೊಂದಿಗೆ. ಇದರಲ್ಲಿ ಮತದಾರರು ಚುನಾವಣೆಯ ಮಟ್ಟವನ್ನು ನೋಡಿ ಮತ ಚಲಾಯಿಸ್ತಾರೆ. ಈ ಜನರಲ್ಲಿ ಹಲವರು ಯಾವುದೇ ಪಕ್ಷದೊಂದಿಗೆ ಸಂಬಂಧವನ್ನ ಹೊಂದಿರಲ್ಲ. ಅಂದ್ರೆ ಮೋದಿ, Aravind Kejriwal ಇವ್ರು ಯಾರ ಅಭಿಮಾನಿಗಳು ಕೂಡ ಆಗಿರಲ್ಲ. ಇನ್ನು ವೋಟ್ ಮಾಡಲಿಕ್ಕೆ ಜೋಶ್, ಇದರಲ್ಲಿ ಪಕ್ಷದ ಪ್ರಮುಖ ನಾಯಕರು ಹೆಸರುಗಳು ದೊಡ್ಡ ಪಾತ್ರವನ್ನು ವಹಿಸುತ್ತೆ. ಆಮ್ ಆದ್ಮಿ ಪಕ್ಷ Aravind Kejriwal ಅವರಂತಹ ಮುಖ ಆಗಿರಬಹುದು. ಇನ್ನು BJPಯಲ್ಲಿ ಪ್ರಧಾನಿ ಮೋದಿ ಅವರ ಒಂದು ಸ್ಪರ್ಧೆ, ಇದೆಲ್ಲ ಕೂಡ ಒಂದು ಜನರಿಗೆ ವೋಟ್ ಮಾಡೋಕ್ಕೆ ಜೋಶ್ ಕೊಡುತ್ತೆ. ಇನ್ನು ಕೊನೆಯ ಕ್ಷಣದಲ್ಲಿ ಮತದಾರರು ಹೊರತರುವಲ್ಲಿ BJPಯವರನ್ನ ಒಂದು ರೀತಿಯಲ್ಲಿ ಅಂದರೆ ತಮ್ಮ ಕಡೆಗೆ ವೋಟ್ ಹಾಕಿಸ್ಕೊಳ್ಳೋದ್ರಲ್ಲಿ BJPಯವರು ಹೆಚ್ಚು ಯಾವಾಗಲೂ ಕೂಡ ಅವರೇ ವಿನ್ ಆಗೋದು ಅಂತ ಹೇಳಲಾಗುತ್ತೆ. ಏನು ಉಚಿತ ಯೋಜನೆಗಳು, ಫ್ರೀ ಸ್ಕೀಮ್ಗಳು, ಆಮ್ ಆದ್ಮಿ ಪಕ್ಷ ಈಗಾಗಲೇ ಉಚಿತ ವಿದ್ಯುತ್, ಉಚಿತ ನೀರು ಸೇರಿದಂತೆ ಹಲವು ಯೋಜನೆಗಳ ಪ್ರಯೋಜನವನ್ನ ಕೊಡ್ತಾ ಇದೆ. ಇನ್ನು ಮಹಿಳಾ ಸಮ್ಮಾನ್ ಯೋಜನೆಯಡಿ AAP 2100 ರೂಪಾಯಿ ನೀಡೋದಾಗಿ ಘೋಷಿಸಿದ್ರೆ, BJP ಕೂಡ 2500 ರೂಪಾಯಿ ಕೊಡೋದಾಗಿ ಘೋಷಿಸಿದೆ. BJP ಕೂಡ ಒಳ್ಳೆಯ ಯೋಜನೆಗಳನ್ನ ಕೊಡುತ್ತೆ ಅಂತ ಹೇಳ್ತಾ ಇದೆ. ಇನ್ನು ಜಾತಿ ಧರ್ಮ, ಡೆಲ್ಲಿಯಲ್ಲಿ ಜಾತಿ ದೊಡ್ಡ ವಿಷಯ ಅಲ್ಲ, ಆದರೆ ಧಾರ್ಮಿಕ ವಿಷಯಗಳ ಮೇಲೆ ಮತ ಚಲಾಯಿಸಬಹುದು. BJP ಇದನ್ನೇ ಅಸ್ತ್ರವಾಗಿ ಪ್ರಯತ್ನಿಸ್ತಾ ಇದೆ. ಮತ್ತೊಂದು ಕಡೆ ಆಮ್ ಆದ್ಮಿ ಪಕ್ಷ ಕೂಡ ಅಲ್ಪಸಂಖ್ಯಾತರ ದೊಡ್ಡ ವರ್ಗವನ್ನ ತಲುಪ್ತಾ ಇದೆ. ಇನ್ನು ಮಹಿಳಾ ಮತದಾರರು ಒಂದು ದೊಡ್ಡ ಮೇನ್ ಪಾಯಿಂಟ್ ಆಗ್ತಾರೆ. ಅವರಿಗೆ 2100 ಅಥವಾ 2500 ರೂಪಾಯಿಗಳನ್ನ ಕೊಡಲಾಗ್ತದೆ ಅಂತ ಘೋಷಿಸಿರೋದು ಮಾತ್ರ ಅಲ್ಲ, ಇನ್ನು ಮದ್ಯದ ಅಂಗಡಿ ವಿರುದ್ಧ ಕೂಡ ಚಳುವಳಿ ಪ್ರಾರಂಭವಾದಾಗ ಅದನ್ನ ಮುನ್ನಡೆಸಿದ್ದು ಮಹಿಳೆಯರೇ. ಹಾಗಾಗಿ ಮದ್ಯಪಾನ ಇರುವಂತದ್ದು ಹಾಗೆ ಇದೆಲ್ಲವೂ ಕೂಡ ಅಲ್ಲಿನ ಜನರಿಗೆ ತುಂಬಾ, ಅಂದ್ರೆ ಅಲ್ಲಿನ ಮಹಿಳೆಯರಿಗೆ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಉದ್ಯೋಗ, ಆಟೋ ಚಾಲಕರು, ಉದ್ಯೋಗಿಗಳು, ವ್ಯಾಪಾರಿಗಳು ಇವರೆಲ್ಲರಿಗೂ ಕೂಡ ಕೇಜ್ರಿವಾಲ್ ಯೋಜನೆಯನ್ನ ಘೋಷಿಸಿದಾಗ BJP ಸಹ ಹಾಗೆಯೇ ಮಾಡಿದೆ. ಅವರು ಕೂಡ ಯೋಜನೆಗಳನ್ನ ಘೋಷಣೆ ಮಾಡಿದ್ದಾರೆ. ಇನ್ನು ಸ್ಲಮ್ ಹಾಗೆ ಮುಂತಾದ ಪ್ರದೇಶಗಳಲ್ಲಿ ವಾಸಿಸುವಂತಹ ಜನರು 2020ರಲ್ಲಿ ಆಮ್ ಆದ್ಮಿ ಪಕ್ಷದತ್ತ ಒಲವನ್ನ ತೋರಿಸಿದ್ರು. ಆದ್ರೆ ಈ ಬಾರಿ RSS ಜನರು ಕಳೆದ 6 ತಿಂಗಳಿನಿಂದ ಡೆಲ್ಲಿಯ ಸ್ಲಮ್ಗಳಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. BJP ಸರ್ಕಾರ ರಚಿಸಿದ್ರೆ ಅವರಿಗೆ ಯಾವ ರೀತಿಯ ಪ್ರಯೋಜನಗಳು ಸಿಗುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇದು ಕೂಡ ಎಲೆಕ್ಷನ್ ಮೇಲೆ ಪ್ರಭಾವ ಬೀರುವಂತಹ ಸಾಧ್ಯತೆ ಇದೆ. ಇನ್ನು ಮತದಾನದ ಒಂದು ಮಾದರಿ, BJP ಆಮ್ ಆದ್ಮಿ ಪಕ್ಷ 55% ಮತಗಳನ್ನ ಕಡಿತಗೊಳಿಸಿ Congress ಗೆ 5% ಮತಗಳು ಹೋದ್ರೆ ಆಮ್ ಆದ್ಮಿ ಪಕ್ಷವನ್ನ ಸೋಲಿಸೋದು ಸುಲಭ ಅಂತ ಹೇಳಲಾಗ್ತಾ ಇದೆ. ನೋಡೋಣ ಈ ಬಾರಿಯ ಎಲೆಕ್ಷನ್ ಅಲ್ಲಿ ಏನಾಗುತ್ತೆ ಅಂತ. ಇನ್ನು ಸಟ್ಟಾ ಬಜಾರ್ ಇವಾಗಲೇ ಏನ್ ಹೇಳಿದೆ ಅಂತಂದ್ರೆ ಆಮ್ ಆದ್ಮಿ ಪಕ್ಷ ಗೆಲ್ಲುತ್ತೆ, ಆದ್ರೆ ಮತಗಳು ಕಮ್ಮಿ ಬರಬಹುದು, ಸೀಟ್ಗಳು ಕಮ್ಮಿ ಬರಬಹುದು ಲಾಸ್ಟ್ ಟೈಮಿಗೆ ಹೋಲಿಸಿದ್ರೆ. ಅದರ ಹೊರತು ಈ ಬಾರಿ ಏನಂತ ಹೇಳ್ತಾರೆ, ಆಮ್ ಆದ್ಮಿ ಪಕ್ಷ ಡೆಲ್ಲಿಯಲ್ಲಿ ಗೆಲ್ಲುತ್ತೆ ಅನ್ನುವಂತಹ ವಿಶ್ವಾಸ ವ್ಯಕ್ತವಾಗ್ತಾ ಇದೆ. Congress ಗೆ ಗೆಲ್ಲುವಂತಹ ಒಂದು ಸಾಧ್ಯತೆ ತುಂಬಾ ಕಮ್ಮಿ, BJPಗೆ ಗೆಲ್ಲೋದಿಲ್ಲ, ಆದ್ರೆ ಫೈಟ್ ಅಂತೂ ಕೊಟ್ಟೆ ಕೊಡುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ.
क्यों मची है? 10 साल तक ये आम आदमी पार्टी और केजरीवाल ने जनता को धोखा देने का काम किया है। 50% से ज्यादा विधायक बदलने पड़े, उनको छोड़कर चले गए। सड़क में गड्ढा है या गड्ढे में सड़क मालूम ही नहीं पड़ता है। 10 साल तक ये आम आदमी पार्टी और केजरीवाल ने जनता को धोखा देने का काम किया है। कनेक्टिविटी के नाम पर ऐसी सड़कें दी कि सड़क में गड्ढा है या गड्ढे में सड़क मालूम ही नहीं पड़ता है। इस प्रकार का अभी मुझे मंच पर दिखाया, इलेक्ट्रिक के वायरों के साथ पानी की पाइपें लगी है। केजरीवाल जी, मैंने ऐसा अजूबा दिल्ली के अलावे कहीं नहीं देखा है। और पाइपों में से भी प्रदूषित पानी भेजने का काम कर रहे हैं।
मोहल्ला क्लिनिक के नाम पर 65,000 फर्जी टेस्ट कराने का घोटाला किया और बारिश में तो ब्रिज बासन छोड़ो, आधी दिल्ली तालाब में हो ऐसा दृश्य हो जाता है, ऐसा दृश्य हो जाता है। मुझे बताओ ब्रिजभूषण वालों, कूड़ा कचरा साफ करने का वादा है, साफ हुआ है क्या? अरे जोर से बोलो, हुआ है क्या? यमुना जी का जल साफ हुआ है क्या? ये केजरीवाल जी कहते थे कि मैं यमुना के जल में आकर डुबकी लगाऊंगा, उन्होंने तो एक डुबकी लगाई नहीं। भाजपा के कुछ कार्यकर्ता उनका कटआउट लेकर यमुना में डुबकी लगाए, मगर बाद में कटआउट को वहां छोड़कर आए। परसों मैं नई दिल्ली गया तो उनको पूछा, भाई कटआउट का हाल क्या है? तो वो तो भूल गए। ढूंढने गए, ढूंढा तो कटआउट को भी पानी इतना गंदा था, ये कटआउट को भी एम्स के आईसीयू में भर्ती करना पड़ा, एम्स के आईसीयू में भर्ती। इन्होंने हर एक वादा जो किया है वो तोड़ने का काम किया है। और आज इसीलिए 50% से ज्यादा विधायक बदलने पड़े, उनको छोड़कर चले गए। केजरीवाल जी, आपके यहां भगदड़ क्यों मची है? क्योंकि मालूम है कि ये नैया डूबने वाली है।